ಹೊಸಳ್ಳಿ ಗ್ರಾಮದ ಎನ್ಎಸ್ಎಸ್ ಕ್ಯಾಂಪ್ನಲ್ಲಿ ಮಹಿಳಾ ವೇದಿಕೆ ಅನಾವರಣ. ರೋಣ ತಾಲೂಕು ಹೊಸಳ್ಳಿ ಗ್ರಾಮದಲ್ಲಿ ಎನ್ಎಸ್ಎಸ್ ಶಿಬಿರದ 4ನೇ ದಿನದ ಮಹಿಳಾ ವೇದಿಕೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಉಪನ್ಯಾಸಕರಾಗಿ ಆಗಮಿಸಿದ್ದ ಡಾಕ್ಟರ್ ಶ್ರೀಮತಿ ಲೀಲಾವತಿ ಚಿತ್ರಗಾರ, ರಾಜ್ಯ ಉಪಾಧ್ಯಕ್ಷರು, ರೈತ ಸಂಘ ಇವರು ಅತ್ಯಂತ ಗೌರವಾನ್ವಿತ ಪ್ರಾಚೀನ ಭಾರತೀಯ ಮಹಾಕಾವ್ಯಗಳಲ್ಲಿ ಒಂದಾದ ಮಹಾಭಾರತವು ಕೇವಲ ಮಹಾಯುದ್ಧ ಮತ್ತು ದೈವಿಕ ಹಸ್ತಕ್ಷೇಪಗಳ ನಿರೂಪಣೆಯಲ್ಲ, ಬದಲಾಗಿ ಮಾನವನ ಭಾವನೆಗಳು ಮತ್ತು ನೈತಿಕ ಸಂದಿಗ್ಧತೆಯ ಮತ್ತು ಸಾಮಾಜಿಕ ರಚನೆಗಳ ಕುರಿತು ಸಂಕೀರ್ಣತೆಯನ್ನು ಬಿಚ್ಚಿಡುತ್ತದೆ ಅಂತ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಅದೇ ರೀತಿ ಶ್ರೀಮತಿ ಹನುಮವ್ವ ಕುರ್ತಕೋಟಿಯವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಅದೇ ರೀತಿಯಾಗಿ ಹೊಸಳ್ಳಿ ಗ್ರಾಮದ ಪ್ರಮುಖ ಮಹಿಳಾ ಅತಿಥಿಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಅದೇ ರೀತಿಯಾಗಿ ಜ್ಯೋತಿ ಎನ್ ಕೆ ಅವರು ಅಧ್ಯಕ್ಷತೆಯ ನುಡಿಗಳನ್ನು ಆಡಿದರು. ಸುದೀರ್ಘವಾಗಿ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಶ್ರೀಮತಿ ಶಾರದಾ ಬ ಅಂಗಡಿ, ಸದಸ್ಯರು, ಗ್ರಾಮ ಪಂಚಾಯತ್ ಹೊಸಳ್ಳಿ, ನೂರ್ಜಾನಬಿ ನದಾಫ್, ಅಧ್ಯಕ್ಷರು, ಅಕ್ಕ ಮಹಾದೇವಿ ಮಹಿಳಾ ಮಂಡಳಿ ಹಾಗೂ ಉಮಾದೇವಿ ಬ ರಡ್ಡರ್, ಅಧ್ಯಕ್ಷರು, ಹಾಲು ಉಸ ಸಂಘ ಹೊಸಳ್ಳಿ, ದ್ರಾಕ್ಷಾಯಿಣಿ ಬ ರಡ್ಡರ್, ಹನುಮವ್ವ ಕುರ್ತಕೋಟಿ, ಕಸ್ತೂರಿ ಮಾದರ್, ಮಾದೇವಿ ಕಂಬಳಿ, ಚೆನ್ನವ್ವ ಅಬ್ಬಿಕೇರಿ, ಹೇಮಾ ಕುರಿ, ಬಸವ ತಳವಾರ್, ಮಂಜುಳಾ ಸವಡಿ, ಎ.ಎಚ್. ನಾಯ್ಕರ್, ಲಕ್ಷ್ಮವ್ವ ದಳವಾಯಿ, ಜ್ಯೋತಿ ಎನ್.ಕೆ., ಈರಮ್ಮ ಬಂಡರಗಲ್, ಕುಮಾರಿ ಲಲಿತಾ ನಂದೆಪ್ಪ ಗೌಡ್ರ, ಭವಣ್ಣವ್ವ ಪೂಜಾರ್, ವಿಜಯಲಕ್ಷ್ಮಿ ಮುದುಕವಿ ಹಾಗೂ ಸುನಂದ ಅಬ್ಬಿಗೇರಿ, ನಾಗಮ್ಮ ಹಡ್ಪದ್, ಸುನಂದ ಮೆಣಸಿನಕಾಯಿ, ಯಲ್ಲವ್ವ ಮಾದರ್, ಉಮಾ ಕಂಬಳಿ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ ಎಸ್.ವಿ. ಸಂಕನಗೌಡ, ರೋಣ.
ಆಗ ಮಹಿಳೆ ಅಂತಕ್ಕಂಥದ್ದು ಒಂದು ಬೆಂಕಿ ಚೆಂಡಿದ್ದಂಗ, ಪುರುಷ ಅಂತಕ್ಕಂಥದ್ದು ಒಂದು ನೀರಿನ ಮುದ್ದೆ ಇದ್ದಂಗ. ಎರಡು ಬಹುಮುಖ್ಯವಾಗಿರ್ತಕ್ಕಂಥ ಅಂಶ ಕೇಳ್ರಲ್ಲಿ ಹೇಳ್ತೀನಿ ನಾನು. ಕಾರಣ ಏನಪ್ಪಾ ಅಂತಂದ್ರೆ, ಒಂದ್ ಮನಿಯೊಳಗೊಬ್ಬ ಪುರುಷ ಲಗ್ನ ಆದವ, ಅವ ಏನ್ ಮಾಡ್ತಾನಪ್ಪ ಅಂತಂದ್ರ, ಒಂದು ಊರಿಗೆ ಹೋಗೋ ಸಂದರ್ಭ ಬರುತ್ತೆ. ಊರಿಗೆ ಹೋಗೋ ಸಂದರ್ಭ ಬಂದ ಒಂದು ಅರ್ಥ ಮಾಡ್ಕೊರಿ ಇಲ್ಲಿ, ಪ್ರತಿಯೊಬ್ಬರ ಮನೆಯದೊಳಗೆ ಈ ಘಟನೆ ನಡೆದ ನಡೆದಿರುತ್ತೆ. ಊರಿಗೆ ಹೋಗೋ ಸಂದರ್ಭ ಬರುತ್ತೆ. ಊರಿಗೆ ಹೋಗೋದು ಬಂದಾಗ ಅವ ಏನ್ ಮಾಡ್ತಾನೆ ಅಂತ ಹೆಂಡತಿಗೆ ಹೇಳ್ತಾನವ, ಏ ನಾ ಊರಿಗೆ ಹೋಗ್ಬೇಕು, ಬಡ ಬಡ ರೆಡಿ ಮಾಡು. ನೋಡ್ರಿಲೆ, ಆಕಿ ಮನೆ ನಿರ್ವಹಣೆಯನ್ನು ಮಾಡಿ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ತಾಳ. ಜೊತೆಗೆ ಇತ್ತೊಂದು ಕೆಲಸ ಮಾಡ್ಬೇಕು, ಮಕ್ಕಳದೆಲ್ಲ ಕೆಲಸ ಮಾಡುದು. ಇವ ನೋಡಲೆ, ನಾ ಊರಿಗೆ ಹೋಗ್ಬೇಕು, ಎಲ್ಲ ರೆಡಿ ಮಾಡು. ತಾನ ರೆಡಿ ಮಾಡ್ಕೊಂಡ್ರೆ ಏನಾಕೈತಪ್ಪ? It means ಅರ್ಥ ಮಾಡ್ಕೊಡ್ರಿ ಇಲ್ಲಿ ಒಂದು ಪರಿಕಲ್ಪನೆ ಏನಪ್ಪಾ ಅಂತಂದ್ರ, ಪ್ರತಿಯೊಂದು ವಿಷಯದೊಳಗ ಮಹಿಳೆ ಮುಂದು ಅಂತಕ್ಕಂಥ ಒಂದು ವಿಚಾರ.
ಯಾವುದೇ ಕಾರ್ಯ ಇರಲಿ, ಅದು ನಮ್ದು A to Z ಕೆಲಸ ಅವರ ಮಾಡ್ತಿರ್ತಾರ. ಇನ್ನೂ ಒಂದು ವಿಚಾರ ತಿಳ್ಕೊರಿ, ಧಾರ್ಮಿಕವಾಗಿ ಒಂದು ಪರಿಕಲ್ಪನೆ ಇದೆ, ಮಹಿಳೆ ಶ್ರೇಷ್ಠಳು ಅಂತಕ್ಕಂಥ ಒಂದು ಪರಿಕಲ್ಪನೆ. ಏನಂದ್ರ, ಪುರುಷ ಹೊರಗಿಂದ ಯಾವುದೇ ಕೆಲಸಕ್ಕೆ ಹೋಗ್ಬೇಕಾದ್ರೆ ಅವರಲ್ಲಿ ಆ ಮನೆಯಲ್ಲಿ ಇರ್ತಕ್ಕಂಥ ಹೆಂಡತಿ, ತಾಯಿ ಯಾರಾದ್ರೂ ಆಗಿರ್ಬೋದು, ಎದುರಿಗೆ ಬಂದ್ರಪ್ಪ ಅಂದ್ರ ಅವತ್ತಿನ ಕೆಲಸ ಶುಭ ಆಗುತ್ತೆ ಅಂತಕ್ಕಂಥ ಪರಿಕಲ್ಪನೆ. ಇದನ್ನೆಲ್ಲ ಉದಾಹರಣೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಹಿಳೆಯರ ಒಂದು ಸ್ಥಾನಮಾನಗಳು, ಅವರಿಗಿರ್ತಕ್ಕಂಥ ಮಹತ್ವಪೂರ್ಣವಾಗಿರ್ತಕ್ಕಂಥ ಒಂದು ಅಂಶ ನಿಮಗೆ ಗೊತ್ತಾಗ್ಲಿ ಅಂತ. ಆಮೇಲೆ ಇನ್ನೂ ಒಂದು ವಿಷಯ ತಿಳ್ಕೊರಿ, ಮಹಿಳೆ ಶೈಕ್ಷಣಿಕವಾಗಿ ಪ್ರಾಮುಖ್ಯತೆಯನ್ನು ಹೊಂತಾಳೆ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು, ಹಲವಾರು ಧಾರಾವಾಹಿಗಳಲ್ಲಿ ನೋಡ್ತಾ ಇದ್ದೀರಿ, ಸ್ತ್ರೀಯರ ಸ್ಥಾನಮಾನಗಳ ಬಗ್ಗೆ ಒತ್ತಿ ಒತ್ತಿ ಹೇಳಕತ್ತಾರ ಅವರು ಧಾರಾವಾಹಿ ಒಳಗ. ಯಾಕಪ್ಪ ಅಂತಂದ್ರ, ಮಹಿಳೆಯು ಸ್ವಾತಂತ್ರ್ಯಯುತವಾಗಿ ಜೀವನ ಸಾಗಿಸ್ಬೇಕಂದ್ರೆ ಕೇವಲ ಬಾಯಿ ಮಾತುಗಳ ಮುಖಾಂತರ ನಡೆಯಲ್ಲ. ಎಲ್ಲರೂ ನೀವು ಧಾರಾವಾಹಿ ನೋಡ್ತೀರ ಅಂತ ಗೊತ್ತೈತಿ. ಅದಕ್ಕೆ ಅವ್ರು ಏನ್ ಮಾಡಕತ್ತಾರ, ಮಹಿಳೆಗಿರ್ತಕ್ಕಂಥ ಸ್ಥಾನಮಾನಗಳ ಬಗ್ಗೆ ಧಾರಾವಾಹಿ ಮುಖಾಂತರ ತೋರಿಸ್ತಾ ಇದಾರ. ನಿಮಗೆಲ್ಲ ಗೊತ್ತೈತೆ ಅದು. ಹಲವಾರು.
ಗಿಡ ಹುಟ್ಟಿ ದೇವರಿಗೆ ನೆರಳಾಗಿ, ತಾವರೆಯ ಗಿಡ ಹುಟ್ಟಿ ದೇವರಿಗೆ ನೆರಳ, ನಾ ಹುಟ್ಟಿ ಮನೆಗೆ ಎರವಾದೆ, ನಾ ಹುಟ್ಟಿ ಮನೆಗೆ ಎರವಾದೆ, ಹಡೆದವ್ವ ನೀ ಕೊಟ್ಟ ಮನೆಗೆ ಸ್ಥಿರವಾದೆ, ನೀ ಕೊಟ್ಟ ಮನೆಗೆ ಸ್ಥಿರವಾದೆ. ತಾವರೆಯ ಗಿಡ ಹುಟ್ಟಿ ದೇವರಿಗೆ ನೆರಳ, ತಾವರೆಯ ಗಿಡ ಹುಟ್ಟಿ ದೇವರಿಗೆ ನೆರಳ, ನಾ ಹುಟ್ಟಿ ಮನೆಗೆ ಎರವಾದೆ, ನಾ ಹುಟ್ಟಿ ಮನೆಗೆ ಎರವಾದೆ, ಹಡೆದವ ನೀ ಕೊಟ್ಟ ಮನೆಗೆ ಸ್ಥಿರವಾದೆ, ನೀ ಕೊಟ್ಟ ಮನೆಗೆ ಸ್ಥಿರವಾದೆ. ಬ್ಯಾಸಿಗೆ ದಿವಸಕ ಬೇವಿನ ಮರ ತಂಪು, ಬ್ಯಾಸಿಗೆ ದಿವಸಕ ಬೇವಿನ ಮರ ತಂಪು, ನೀ ತಂಪು ನನ್ನ ತವರಿಗೆ.
ಅಂದ್ರೆ ಜನನಿ. ದಯೆ ತೋರುವಳು ಯಾರು ಅಂತಂದ್ರೆ ತಾಯಿ, ಅಂದ್ರೆ ಧರಣಿ, ಹೌದಾ? ಅದೇ ರೀತಿ ಅಕ್ಕರೆಯ ತಂಗಿಯಾಗಿ, ಆಶೀರ್ವದಿಸುವ ಅಕ್ಕನಾಗಿ, ಸರ್ವವನ್ನು ಸಮರ್ಪಿಸಿ ಸಂಸಾರದ ಸತಿಯಾಗಿ ನಮ್ಮ ಎಲ್ಲ ಬೇಕು ಬೇಡಗಳನ್ನು ಪೂರೈಸುವವಳು ಯಾರು ಅಂತಂದ್ರೆ ತಾಯಿ, ಹೌದಾ? ಹೀಗೆ ಮಮತೆಯ ಮರುಹುಟ್ಟು ಪಡೆದು ಮಗಳಾಗಿ ಮಗಳ ಒಂದು ಪ್ರೀತಿಯನ್ನು ಕೂಡ ಕರುಣಿಸುವಳು ಯಾರು ಅಂತಂದ್ರೆ ಹೆಣ್ಣು ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ 21ನೇ ಶತಮಾನ, ಹೌದಾ? 21ನೇ ಶತಮಾನ ಆದ್ರೂ ಕೂಡ ಕೆಲವೊಂದು ಕ್ಷೇತ್ರಗಳಲ್ಲಿ ಈಗಲೂ ಕೂಡ ಮಹಿಳೆಯರ ಶೋಷಣೆ ಅನ್ನೋದು ಆಗ್ತಾ ಇದೆ, ಹೌದಾ? ಈ ನಮ್ಮ ವಿದ್ಯಾರ್ಥಿನಿ ಜ್ಯೋತಿ ಹೇಳಿದ್ಲು, ಹೌದಾ?
ಗಂಡು ಹುಟ್ಟಿದರೆ ಪೇಡೆ ಹಂಚುವರು, ಹೆಣ್ಣು ಹುಟ್ಟಿದರೆ ಪೀಡೆ ಅನ್ನುವರು, ಹೌದಾ? ಜೊತೆಗೆ ಹೆಣ್ಣು ಹುಟ್ಟಲು ಹೊರೆ ಎನ್ನುವರು, ಗಂಡು ಹುಟ್ಟಲು ಏನು ಹೊನ್ನು ಎನ್ನುವರು. ಅಂದ್ರೆ ಬಂಗಾರಕ್ಕೆ ಸರಿಸಮಾನವಾಗಿ ಗಂಡನ್ನ ನೋಡ್ತಾರೆ, ಹೌದಾ? ಹೀಗೆ ಗಂಡಸಿಗೆ ಸರಿಸಮಾನವಾಗಿ ಎಲ್ಲಾ ಕ್ಷೇತ್ರಗಳಲ್ಲಿ ಇರುವವಳು ಹೆಣ್ಣಾದ್ರೂ ಕೂಡ ಕೆಲವೊಂದು ಕ್ಷೇತ್ರಗಳಲ್ಲಿ ಈಗಲೂ ಕೂಡ ಏನು ಹೆಣ್ಣು ಅಂತಕ್ಕಂಥವಳು ಶೋಷಣೆಯನ್ನು ಅನುಭವಿಸುತ್ತಾ ಬಂದಿದ್ದಾಳೆ. ಯಾಕೆ ನಾವು ಪ್ರಾಚೀನ ಕಾಲದಿಂದನೂ ಕೂಡ ನೋಡ್ತೀವಿ, ಯಾರು ಕಿತ್ತೂರು ರಾಣಿ ಚೆನ್ನಮ್ಮನ್ನ ನೋಡ್ತೀವಿ, ಹೌದಾ? ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ.
ಇರೋದ್ರಿಂದ ಎಲ್ಲಾರು ಏನ್ ಮಾಡ್ಬೇಕು, ಬೆಳಿಗ್ಗೆ ಲಘುನ ಕೆಲಸ ಮಾಡ್ಬೇಕು. ಬೆಳಿಗ್ಗೆ 12 ಗಂಟೆ ತನಕ ಹೊರಗಿನ ಕೆಲಸ ಮಾಡ್ಬರ್ರಿ. 12 ಗಂಟೆ ನಂತರ ಮನಿ ಕೆಲಸ, ಆಮೇಲೆ ಸಾಯಂಕಾಲ ಹೊರಗಿನ ಕೆಲಸ ಮಾಡ್ಬೇಕು. ಯಾಕಂತಂದ್ರ ಈಗ ಬೇಸಿಗೆ ಭಾಳ ಜಾಸ್ತಿ ಇರೋದ್ರಿಂದ, ಬಿಸಿಲು ವಿಪರೀತ ಇರೋದ್ರಿಂದ ಪಾರ್ಸಿ ಹೊಡಿದು, BP ಜಾಸ್ತಿ ಆಗೋದು ಈ ರೀತಿ ಆಗಾಕತ್ತೈತಿ. ಅದಕ್ಕೆ ಎಲ್ಲರೂ ನನ್ನ ಸಹೋದರ ಸಹೋದರಿಯರು, ಊರಿನ ಗಣ್ಯರು, ಎಲ್ಲಾ ವ್ಯಕ್ತಿಗಳು ತಿಳಿಸೋದೇನಂದ್ರ ಈ ಬೇಸಿಗೆ ಒಳಗ ಎಲ್ಲರೂ ಶುದ್ಧವಾದ ನೀರನ್ನು ಕುಡೀರಿ. ORS bucket ಹಾಕೊಂಡು ಕುಡಿಯೋದ್ರಿಂದ ನೀರನ್ನ ಶುದ್ಧ ನೀರಾಗಿ ಕುಡಿಬಹುದು ಅಂತ ಹೇಳ್ಬೋದು. ಆದ್ರ ORS bucket ನಮ್ಗೆ ಇಲ್ಲಲ್ರಿ ಅಂತಂದ್ರ ಆ ನೀರನ್ನ ಹೆಂಗ್ ಕುಡಿಬೇಕಂತಂದ್ರ 1 ಲೀಟರ್ ನೀರಿಗೆ ನಮ್ಮ ಮನಿಯೊಳಗಿರಂತ 1 ಚಮಚ ಸಕ್ರಿ ಚಾಕ್ ಹಾಕ್ತಿರ್ತೀವಲ್ಲ, ಆ ಚಮಚೆಲ್ಲ 1 ಚಮಚ ಸಕ್ರಿ, 3 ಬೆಳ್ಳಿ ಬರೋಷ್ಟು ಉಪ್ಪು, ಈ ಉಪ್ಪು ಹಾಕಿ ನಾವು ನೀರನ್ನು ಕುಡಿದ್ರೆ ನಮ್ಮ ಆರೋಗ್ಯವನ್ನ ಸರಿ ಇಟ್ಕೋಬಹುದು. ಅದಕ್ಕಾಗಿ ಎಲ್ಲರೂ ಏನ್ ಮಾಡ್ಬೇಕು, ಈಗ ಬೇಸಿಗೆ ಒಳಗ ನಮ್ಮ ಆರೋಗ್ಯ ಮೇನ್. ಆರೋಗ್ಯ ಇದ್ರನ ಮುಂದಿನ ಭಾಗ್ಯ, ಆರೋಗ್ಯನ ಅರ್ಧ ಆಸ್ತಿ. ಅದಕ್ಕೆ ಮಹಿಳೆಯರೇ ಎಲ್ಲರಿಗೂ ಈ ಮಹಿಳಾ ದಿನಾಚರಣೆ ಮೊದ್ಲೇಕೆ ನಮ್ಗೆ ಎಲ್ಲರಿಗೂ ಓಟ್ ಹಾಕಕ್ಕೆ ಏನು ಅವಕಾಶ ಮಾಡ್ಕೊಡ್ತಿದ್ದಿಲ್ಲ. ನಾವು ಮಹಿಳೆಯರು ಏನ ಪಡಿಬೇಕಾದ್ರೂ ಬರೇ ಬರೇ ಸ್ಟ್ರೈಕ್ ಮಾಡೇ ಪಡಿಬೇಕಾಗೈತಿ. ಈಗ ನಾವ್ ಒಂದ್ ಓಟ್ ಹಾಕ್ಬೇಕಾದ್ರೂ ಯಾರು ನಮ್ಗೆ ಓಟ್ ಹಾಕ್ಬಾರ ಅಂತ ಯಾರು ಕರೆಯಾಕ್ ಬರ್ತಿದ್ದಿಲ್ಲ. ನಾವೆಲ್ಲ ಸ್ಟ್ರೈಕ್ ಮಾಡೇ ಓಟ್ ಹಾಕಾಕತ್ತೀವಿ. ಹಂಗಾಗಿ ಎಲ್ಲ ಮಹಿಳೆಯರಿಗೆ ಎದಕ್ ಧರ್ಮಕ್ಕೂ ಮಹಿಳೆಯರಿಗೆ ಯಾಕೆ ಹೇಳ್ತಾರಂತಂದ್ರ ಮಹಿಳೆಯರ ಬಹಳ ಸಹನೆಯಿಂದ ಎಲ್ಲಾ ಕೆಲಸ ನಿಭಾಯಿಸ್ತಾರ. ಅದಕ್ಕ ಮಹಿಳೆಯರಿಗೆನ ಈ ಕೆಲಸ ಎಲ್ಲಾ ಕೆಲಸನೂ ಮಹಿಳೆಯರಿಗೆ ವಹಿಸ್ತಾರ. ಅದು ಮಹಿಳೆಯರಿಗೆ ಅಷ್ಟೇ ಸೀಮಿತ ಅಲ್ಲ, ಇದು ಎಲ್ಲರಿಗೂ ಸೀಮಿತವಾಗಿರ್ತೈತಿ. ಅದು ಮಹಿಳೆಯರು ಅಷ್ಟೇ ಮಾಡ್ಬೇಕು, ಅದು ನನ್ ಕೆಲಸ ಅಲ್ಲ, ಇದು ನಿನ್ ಕೆಲಸ ಅಲ್ಲ ಅನ್ನಕ್ ಹೋಗ್ಬಾರ್ದು. ಮತ್ ಎಲ್ಲಾರು ಆರೋಗ್ಯವಾಗಿರ್ಬೇಕಾತಂದ್ರ ನಾವೇನ್ ಮಾಡ್ಬೇಕು, ಮೊದ್ಲೇಕ ಸ್ವಚ್ಛವಾಗಿರ್ಬೇಕು. ಮೊದ್ಲೇಕ ನಾವ್ ಒಂದ್ ಮಕ್ಕಳಿಗೆ ಹೇಳ್ಬೇಕಾದ್ರೂ ಏನ್ ಮಾಡ್ಬೇಕು, ನಾವ್ ಊಟ ಮಾಡ್ಬೇಕಾದ್ರೂ ಮೊದ್ಲೇಕ ಫಸ್ಟ್ ಸ್ವಚ್ಛಾಗಿ ಸೋಪ್ ಹಚ್ಚಿ ಕೈ ತೊಳ್ಕೊಂಡು ಊಟ ಮಾಡಕ್ ಹೇಳ್ಬೇಕು. ಆಮೇಲೆ ಟಾಯ್ಲೆಟ್ ಹೋಗಿ ಬಂದ್ಮೇಲೆ ಸ್ವಚ್ಛಾಗಿ ಕೈ ತೊಳ್ಕೊಂಡು ಸೋಪ್ ಹಚ್ಚಿ ಕೈ ತೊಳ್ಕೊಂಡು ಊಟ ಮಾಡಕ್ ಹೇಳ್ಬೇಕು.
ಹಾಗೂ ವೇದಿಕೆ ಮೇಲೆ ಇದ್ದಂತ ಎಲ್ಲ ನಮ್ಮ ಒಕ್ಕೂಟದ ಅಧ್ಯಕ್ಷರು ಮತ್ತು ಆಶಾ ಕಾರ್ಯಕರ್ತೆಯರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಶಾಲೆ ಎಂದು ತೆರೆದಂತೆ ಶಾಲೆಯೊಂದು ತೆರೆದಂತೆ ಎನ್ನುವ ಸ್ತ್ರೀ ಪುರುಷರೊಂದಿಗೆ ಸಮಾನವಾದ ಹಕ್ಕಿದೆ. ನಮ್ಮ ದೇಶದಲ್ಲಿ ಹೆಣ್ಣು ಗಂಡು ಸಮಾನರು ಎಂಬ ಮಾತುಗಳು ಸತ್ಯವಿದೆ. ಆದರೆ ಶಿಕ್ಷಣವನ್ನು ಕಲಿಯುವಾಗ ನಾವು ಒಳ್ಳೆಯ ಶಿಕ್ಷಣವನ್ನು, ಈಗ ನಾವು ಹೆಣ್ಣು ಮಕ್ಕಳು ಯಾವುದೇ ಶಿಕ್ಷಣ ಕಲಿತರು, ಎಷ್ಟು ಕಲಿತರು ಕಡಿಮೆನೇ. ಈಗ ನಾವು ಒಳ್ಳೆಯ ಶಿಕ್ಷಣ ಕಲಿಬೇಕು. ಈ ಜಗತ್ತಿನಲ್ಲಿ ಎಷ್ಟು ಕಲಿತರು ಕಡಿಮೆನೇ ನಮ್ಗೆ. ಹಂಗಾಗಿ ನಾವು ಸಬಲೀಕರಣ ಹೊಂದಬೇಕು. ಬದುಕಲು ನಮಗೆ ಬೇಕಾದ ಶಕ್ತಿ. ಹಾಗೆಯೇ ಒಬ್ಬ ಮಹಿಳೆ ತನ್ನ ಜೀವನದ ಬಗ್ಗೆ ಪರಿಪೂರ್ಣವಾದ ಜ್ಞಾನವನ್ನು ಹೊಂದಿರಬೇಕು. ಅಂದ್ರೆ ಈಗ ನಾವು ಒಬ್ಬ ಮಹಿಳೆ, ನಾವು ಹೊರಗೆ ಬರ್ಬೇಕಾದ್ರೆ, ಈಗ ನಮ್ಮನ್ನ ಹೆಸರು ಹಾಕಿದ್ರಂದ್ರ ನಾವು ಹೊರ ಬರ್ಬೇಕಂದ್ರ ಒಬ್ಬ ಅವ್ರಿಗೆ ಎಷ್ಟೆಲ್ಲ ಫ್ಯಾಮ್ಲಿ ಇದು ಇರುತ್ತ, ಆ ಥರ ಎಲ್ಲ ಜೀವನ ಅಳವಡಿಸ್ಕೊಂಡು ಮಹಿಳೆಯರು ಇಂಥ ಸ್ಥಾನಮಾನಕ್ಕೆ ಇಲ್ಲಿ ಅವಕಾಶ ನೀಡಿದಂತ ಎಲ್ಲರಿಗೂ ನಮಸ್ಕಾರಗಳು. ಅಂದ್ರೆ ನಾವು ಎಲ್ಲ ತೊಟ್ಟಿಲನ್ನು ತೂಗುವ ಕೈ ಇಡೀ ಜಗತ್ತನ್ನೇ ತೂಗಬಹುದು ಅನ್ನುವ ಮಾತನ್ನು ಮಹಿಳೆಯರು ಎಲ್ಲ ರಂಗದಲ್ಲಿ ಮುಂದಿದ್ದಾರೆ ಎನ್ನುವ ಬಗ್ಗೆ ಹೇಳುತ್ತಾ ಈ ವೇದಿಕೆಯ ಮೇಲೆ ಅನಿಸಿಕೆ ಹೇಳಿಕೊಳ್ಳಲು ಹೇಳಿದಂತ ನನ್ನ ಗುರುವೃಂದ ಬಳಗಕ್ಕೂ.
ಒಂದ ನಿಮಿಷ ರೀ. 1 ನಿಮಿಷ 12 ಸೆಕೆಂಡ್ ಆತು ಈಗ.